ಯಾರು ಶ್ರೀಮಂತರು? ಹೊರಗಿನ ಐಶ್ವರ್ಯ, ಹೊರಗಿನ ಬೆಳ್ಳಿ ಬಂಗಾರ ಸಂಪತ್ತುಗಳು ಇವುಗಳೊಂದಿಗೆ ಕೂತಿರ್ತಕ್ಕಂಥವ್ರನ್ನ ಶ್ರೀಮಂತರು ಅಂತ ಹೇಳಂಗಿಲ್ಲ. ಇದನ್ನ ಶ್ರೀಮಂತರು ಅಂತ ಹೇಳಿದ್ರೆ, ಕರೆದ್ರೆ ಅದು ತಪ್ಪಾಗ್ತದ. ಆ ಹಿನ್ನೆಲೆಯೊಳಗ ಶರಣರಿಗೆ ಯಾವುದೂ ಅಸಾಧ್ಯ ಇಲ್ಲ, ಎಲ್ಲವೂ ಸಾಧ್ಯ. ಯಾಕ? ಶಿವಶರಣರು ಬೇರೆ ಅಲ್ಲ, ಶಿವ ಬೇರೆ ಅಲ್ಲ, ಎಲ್ಲವೂ ಸಾಧ್ಯ ಇರ್ತದ ಅವರಿಗೆ. ಇಂಥ ಅದ್ಭುತವಾದ ಲೋಕವನ್ನ, ಆಧ್ಯಾತ್ಮ ಲೋಕವನ್ನ, ಶರಣ ಲೋಕವನ್ನ ಹುಟ್ಟಾಕಿರ್ತಕ್ಕಂಥವರು ಬಸವಾದಿ ಶರಣರು. ಅಂಥ ಅದ್ಭುತವಾದ ಕಾರ್ಯ ನಡೀತದ. ಇಲ್ಲಿ ದೇವರ ದಾಶಿಮಾರ್ಯ ಅವನ ಕಾಯಕ ಏನು? ಬಟ್ಟೆಯನ್ನ ನೇಯೋದು, ಬಟ್ಟೆಯನ್ನ ನೇಯೋದು. ಒಂದು ದಿವಸ ದೇವರ ದಾಶಿಮಾರ್ಯ ಬಹಳ ಮನಸ್ಸು ಮಾಡಿ ಒಂದು ಇಷ್ಟು ಸುಂದರವಾಗಿರ್ತಕ್ಕಂಥ ಬಟ್ಟೆಯನ್ನ, ದಿವ್ಯಾಂಬರ ಅಂತ ಹೇಳ್ತಾರೆ ಅದಕ್ಕೆ, ಸುಂದರವಾದ ಅತ್ಯಂತ ಬೆಲೆ ಬಾಳುವ ಬಹಳ ಕಿಮ್ಮತ್ತಿನ ಬಟ್ಟೆಯನ್ನ ಆತ ತಯಾರು ಮಾಡ್ತಾನೆ, ನೇಯ್ದು ಆ ಬಟ್ಟೆಯನ್ನ ಒಯ್ದು ಸಂತೆಯೊಳಗೆ ಮಾರೋದಕ್ಕಂತ ಹೇಳಿ ಒಯ್ದು ಇಡ್ತಾರೆ. ಎಲ್ಲರೂ ಬರೋರು ನೋಡೋರು ಇಟ್ಟು ತುಟ್ಟಿದ್ ನಮ್ಗೇನು ತಗೊಳಕಾಕತ್ತೆ ಅನ್ನೋರು ಇಟ್ಟು ಹೋಗೋರು. ಯಾರೂ ತಗೊಳ್ಳಿಲ್ಲ ಅದನ್ನ, ಹಂಗೆ ಉಳೀತದು. ದೇವರ ದಾಶಿಮಾರ್ಯ ಅಂದ, ಇನ್ನೇನ್ ಮಾಡೋದು? ಕೊನೆಗೆ ಒಬ್ಬ ಜಂಗಮ ಅಲ್ಲಿಗೆ ಬರ್ತಾನೆ. ನನಗೆ ತಂಡೆ ಹತ್ತದ, ಏನ್ರ ಹೊತ್ಕೊಳಕಿದ್ರೆ ಕೊಡು ಅಂತ ಕೇಳಿದ ದೇವರ ದಾಶಿಮಾರ್ಯನಿಗೆ. ನಡಗುತ್ತಿದ್ದ ಅವ. ಅವಾಗ ದೇವರ ದಾಶಿಮಾರ್ಯ ಅಂದ, ನನ್ನ ಹತ್ತಕ್ಕೇನಿಲ್ಲ, ಇರುದೇ ಇದು ಒಂದೇ, ಇದನ್ನು ತಗೋ ಅಂತ ಹೇಳಿ ನೇಯ್ದಿರ್ತಕ್ಕಂಥ ದಿವ್ಯಾಂಬರವನ್ನ ಅವನಿಗೆ ಶರಣ ಕೊಡ್ತಾನೆ. ಆ ಜಂಗಮನಿಗೆ ಕೊಟ್ಟ ಕೂಡಲೇ ಅವ ಅದನ್ನು ತಗೊಂಡ ಉಟ್ಕೊಲಿಲ್ರಿ, ಹೊತ್ಕೊಲಿಲ್ಲ. ಏನ್ ಮಾಡಿದ, ಅವನಿದರಿಗೆನ ಹರಿದ ತುಂಡು ತುಂಡು ಮಾಡಿ ಆ ಕಡೆ ಒಂದು ಸುತ್ತಕೊಂಡು ಈ ಕಡೆ ಒಂದು ಸುತ್ತಕೊಂಡು ತಲೆಗೊಂದು ಸುತ್ತಕೊಂಡು ಎಲ್ಲ ಹರಿದು ಚಿಂದಿ ಮಾಡಿಬಿಟ್ಟದನ್ನ. ಅದನ್ನ ಹರಿಯುವಾಗ ದೇವರ ದಾಶಿಮಾರಿನ ಮುಖ ನೋಡ್ತಿದ್ದ, ಏನ್ರ ಮುಖ ಬದ್ಲಿ ಆಕತ್ತೇನೋ. ಈಗ ನೀವು ಕೊಟ್ಟದ್ದು ಚಲೋ ಉಪಯೋಗ ಆದ್ರೆ ನಿಮ್ಗೊಂದು ಖುಷಿ ಇರ್ತೈತಿ. ನೀವು ಕೊಟ್ಟದ್ದನ್ನ ನಿಮ್ಮ ಕಣ್ಣೆದುರಿಗೆನ ನಾನು ದಿವಾಳಿ ತೆಗೆದ್ನಿ ಅಂದ್ರೆ ಇದಕ್ಕೆ ಯಾಕೆ ಕೊಡಾಕ್ ಹೋಗಿದ್ದೀವಿ ಅಂತೀರಿ ನೀವು, ಅಂತೀರಿಲ್ಲ. ಅವನ ಮನಸ್ಸು ಏನಾದ್ರೂ ಬದ್ಲಿ ಆಗ್ತತೇನೋ, ಮುಖದೊಳಗ ಭಾವನೆಗಳ ಬದ್ಲಿ ಆಕ್ಕಾವೇನೋ ಅಂತ ನೋಡ್ತಿದ್ದ ಆ ಜಂಗಮ. ಬಟ್ಟೆ ಹರಿತಿದ್ದ, ಅವನ ಮುಖ ನೋಡ್ತಿದ್ದ, ಏನೂ ಬದಲಾಗಲಿಲ್ಲ, ಏನೂ ಬದಲಾಗಲಿಲ್ಲ. ಹೆಂಗಿದ್ದ ಹಂಗ ಕೈ ಮುಕ್ಕೊಂಡು ಆನಂದದಿಂದ ನಿಂತಿದ್ದ. ನಿನ್ನ ಸಂತೋಷ, ನಿನ್ನ ಖುಷಿ ನಿನಗರ್ಪಿತವಾದ ಮೇಲೆ ಅದು ನನಗೇನು ಮಾಡೋದು ಅಂತ ಹೇಳಿದ ಅವ. ನೋಡ್ರಿ ಎಷ್ಟು ನಿರಹಂಭಾವ ಅಂತೀವಿ. ಒಮ್ಮೆ ಕೊಟ್ಟ ಮೇಲೆ ಅದು ನಂದಾಗಿರೋದಿಲ್ಲ, ನಿಮ್ಮದದು, ನೀವು ಹೆಂಗೂ ಉಪಯೋಗ ಮಾಡ್ಬೋದು, ನನಗೇನು ಸಂಬಂಧ ಅಂತ ಹೇಳಿ ದೇವರ ದಾಸಿಮಾರ್ಯ ನಿರ್ಲಿಪ್ತವಾಗಿ ನಿಲ್ತಾನೆ. ಆ ಸಂದರ್ಭವನ್ನ ನೋಡಿಕೊಂಡು ಮುಂದೆ ದೇವರು ದೇವರ ರೂಪದೊಳಗ ಪ್ರತ್ಯಕ್ಷನಾಗಿ, ದೇವರ ದಾಸಿಮಾರ್ಯ, ದಾಸಿಮಯ್ಯ, ನಿನ್ನ ಭಕ್ತಿ ಸಣ್ಣದಲ್ಲ, ನಿನ್ನ ಮನಸ್ಸು ಸಣ್ಣದಲ್ಲ, ಬಹಳ ದೊಡ್ಡ ಮನುಷ್ಯನವನಿದೀಯ, ಅದಕ್ಕೆ ನಿನಗೇನು ವರ ಬೇಕು ಬೇಡು ಕೊಡ್ತೀನಿ ಅಂತಂದಾಗ, ನಿನ್ನ ವರ ನನಗೆ ಬೇಡ ಅಂದ. ನಿನ್ನ ವರ ನನಗೆ ಬೇಡ, ನನಗೆ ಕಾಯಕ ಒಂದು ನನ್ನ ಜೊತೆಗಿದ್ರೆ ಸಾಕು, ನಾನು ಏನೆಲ್ಲವನ್ನ ನೆಮ್ಮದಿಯಿಂದ ಬದುಕ್ತೀನಿ, ಕಾಯಕವನ್ನ ಬಿಟ್ಟು ಮತ್ತೇನು ನನಗೆ ಬೇಡ ಅಂತ ತಿಳ್ಕೊಂಡು ಕೇಳ್ತಾನೆ. ಅವಾಗ ದೇವರು ಇವ ಬೇಡ ಅಂದ್ರೂ ಸಹಿತ ಅವನಿಗೆ ತವನಿಧಿಯನ್ನು ಕೊಡ್ತಾನೆ. ತವನಿಧಿ ಅಂತಾರೆ. ತವನಿಧಿ ಅಂತಂದ್ರೆ ಅದು ಮುಗಿಲಾರದ ಸಂಪತ್ತು, ಎಷ್ಟು ಕೊಟ್ಟರು ಸಹಿತ ಅದು ಮುಗಿಯಂಗಿಲ್ಲ ಅಂತ ಆಶೀರ್ವಾದವನ್ನು ಮಾಡ್ತಾನೆ. ದೇವರ ದಾಸಿಮಾರ್ಯ ಮನೆಗೆ ಬರೋದ್ರೊಳಗನೆ ಮನಿ ತುಂಬ ಧಾನ್ಯಗಳು, ಬಹಳ ಅದ್ಭುತವಾದ ಮನೆಯೇ ನಿರ್ಮಾಣ ಆಗಿತ್ತು. ದೇವರ ದಾಸಿಮಾರ್ಯ ಅಂದ, ಇಷ್ಟೆಲ್ಲ ಇಟ್ಕೊಂಡು ನಮ್ಗೇನು ಮಾಡೋದದ ಅಂಥೇಳಿ ಎಲ್ಲರನ್ನು ಕರಿತಿದ್ದ. ವೈರಿದನಂತ ಕೊಡವ, ಅವ್ರು ಒಯ್ತಿದ್ರು ಮತ್ತೆ ಅಲ್ಲೊಂದು ಇರತ್ತಿತ್ತ. ಇವು ಎಟ್ಟು ಕೊಡ್ತಾನ ಅಲ್ಲಿ ಹಂಗ ಇರತ್ತಿತ್ತ. ಅದಕ್ಕಂತಾರೆ ಏನೋ ಕೊಟ್ಟದ್ದು ತನಗೆ ಸಾವಕಾಶ, ಕೊಟ್ಟದ್ದು ತನಗೆ ಪರರಿಗೆ ಹೇಳ್ತಾರಿಲ್ರಿ. ನಾವು ಏನು ಕೊಟ್ಟಿರ್ತೀವಿ, ಯಾವುದೇ ಕಾರ್ಯ ಇರ್ಬೋದು, ಸಮಾಜ ಸೇವೆಗಾಗಿ, ಧರ್ಮಕ್ಕಾಗಿ, ನಾಡಿಗಾಗಿ, ದೇಶಕ್ಕಾಗಿ ನಾವು ಏನು ಕೊಡ್ತೀವಲ್ಲ ಅದು ಎಂದೂ ವ್ಯರ್ಥ ಆಗೋದಿಲ್ಲ. ಅದು ನಮ್ಮ ಪಾಲಿಗೆ ರಿಸರ್ವ್ ಇಟ್ಟಂಗೆ, ನಾವು FD ಇಟ್ಟಂಗೆ ಅದು ಕೊಟ್ಟದ್ದು. ಕೊಡೋದು ಬೇಡತ್ತ ಮುಚ್ಚಿ ಏನು ಇಟ್ಕೋತೀವಲ್ಲ ಏನ್ರಿ, ಕೊಡೋದು ಬರ್ತೈತೆ ಅಂತ ಸುಳ್ಳು ಹೇಳಿ ಮುಚ್ಚಿ ಏನು ಇಟ್ಕೋತೀವಲ್ಲ, ಅದು ಬೇರೆ ಯಾವುದೋ ರೂಪದೊಳಗೆ ಯಾರ್ದೋ ಪಾಲಾಗಿ ಹೊಕ್ಕತಿ. ಅಷ್ಟು ಮಾತ್ರ ಖರೆ. ನಮ್ಮ ಪಾಲಿಗೆ ಅದು ಉಳಿತೈತೆ ಅನ್ನೋದು ಒಂದು ಭ್ರಮೆ ಅಷ್ಟೇ. ಆ ಕಾರಣಕ್ಕೆ ನಾವು ಕೊಡೋದನ್ನು ಕಲ್ಕೋಬೇಕು. ದೇವರ ದಾಸಿಮಾರ್ಯ ಹಿಂಗೆ ಕೊಡ್ತಿದ್ದ, ಮತ್ತೆ ಅಲ್ಲಿ ಬರ್ತಿತ್ತು. ತವನಿಧಿ, ಮುಗಿಯಲಾರದ ತವನಿಧಿ ಅದು. ಹಂಗೆ ದಾಸೋಹ, ಆ ದಾಸೋಹವನ್ನು ಮಾಡ್ತಿದ್ದ, ಹಂಗ ಮತ್ತೆ ಧಾನ್ಯಗಳು ಎಲ್ಲವೂ ಬರ್ತಿದ್ದು. ಆದ್ರೆ ತನಗಾಗಿ ಇಟ್ಕೊಳ್ಳಿಲ್ಲ. ಶರಣರು ಯಾಕೆ ವಿಶೇಷ ಮಹತ್ವ ಅಂತಂದ್ರೆ, ಏನೇ ಇದ್ರೂ ಇನ್ನೊಬ್ಬರಿಗೆ ಸಮರ್ಪಿಸಿ ಉಣ್ಣುವಂತಹದ್ದು. ಅದಕ್ಕೆ ನೀವು ಊಟ ಮಾಡುವಾಗಿರ್ಬೋದು, ಮನೆಯೊಳಗಿರ್ಬೋದು, ಯಾರ ಹಸಿದು ಬರ್ತಾರಲ್ಲ, ಹಸಿದು ಬಂದವರಿಗೆ ರೊಕ್ಕ ಕೊಡಬೇಡ್ರಿ. ಭಾಳ ಮಂದಿ ರೊಕ್ಕ ಕೊಡೋಕೆ ಹೋಗ್ತಾರ, ರೊಕ್ಕ ಕೊಡಂಗಿಲ್ಲ. ಏನು ಕೊಡೋದು? ಅನ್ನವನ್ನು, ಪ್ರಸಾದವನ್ನು ಕೊಡೋದು. ಪ್ರಸಾದವನ್ನು ಕೊಡುವಂಥ ಸಂಸ್ಕೃತಿಯನ್ನ ಯಾರೇ ಬರಲಿ ನೋಡ್ರಿ ನೀವು, ಈ ಪದ್ಧತಿ ನಮಗೆ ಬೇರೆ ರಾಜ್ಯದೊಳಗೆ ನೋಡಕ್ ಸಿಗುವುದಿಲ್ಲ.
ಬೇರೆ ರಾಜ್ಯದೊಳಗೆ ಹೋಗ್ರಿ, ಇಂತಹ ಸಂಸ್ಕಾರವನ್ನು ನಾವು ನೋಡಕ್ ಕಾಣೋದಿಲ್ಲ. ಇವತ್ತು ಕರ್ನಾಟಕದೊಳಗ, ಇವತ್ತು ಮಠದೊಳಗೆ ಅಟ್ಟೆ ದಾಸೋಗಂತಲ್ಲ, ಎಲ್ಲರ ಮನೆಯೊಳಗೂ ಸಹಿತ ಹಸಿದವರು ಯಾರೇ ಬರಲಿ ಉಪವಾಸ ಕಳಿಸಲಾರ್ದ ಅವರಿಗೆ ಅನ್ನವನ್ನು ನೀಡಿ ಉಣ್ಣುವಂಥ ಸಂಸ್ಕಾರ ಈ ನಾಡಿನೊಳಗೆ ಬಂದಿದ್ರೆ ಅದು 12ನೇ ಶತಮಾನದ ಬಸವಾದಿ ಶರಣರ ದಾಸೋಹದ ಪರಿಕಲ್ಪನೆಯೊಳಗ ಇವತ್ತು ನಮ್ಮ ನಾಡಿನೊಳಗೆ ಆಚರಣೆ ನಡೆದದ. ಏನ್ರಿ, ಈ ಉಣಿಸಿ ಉಣ್ಣೋದ್ರೊಳಗಿರೋ ಸುಖ ಬೇರೆ ಯಾವುದ್ರೊಳಗೂ ಇಲ್ಲ. ನೋಡ್ರಿ, ನೀವು ಯಾರೋ ಮಾಡಿರುವಲ್ರೆ, ಊಟಕ್ಕೆ ನೀಡ್ರಿ ಒಂದಿಟ್ಟು, ಊಟಕ್ಕೆ ನೀಡಿ ಆಮೇಲೆ ಊಟಕ್ಕೆ ಕೊಂಡ್ರಿ ಎಷ್ಟು ಮನಸ್ಸಿಗೆ ಸಮಾಧಾನ ಅನ್ನಿಸ್ತಿರ್ತೈತಿ. ಊಟಕ್ಕೆ ನೀಡಿ ಊಟಕ್ಕೆ ಕೂಡೋದು ಅದೊಂದು ಸಂತೃಪ್ತಿ ಅದು. ಆ ರೀತಿಯೊಳಗ ಇವತ್ತು ನೋಡ್ರಿ, ಅಂಥ ಒಂದು ಭಾವನೆಯೊಳಗ ಮಾಡ್ತಕ್ಕಂಥ ದಾಸೋಹ, ಮಾಡುವಂಥ ಪೂಜೆ ಯಾವುದೇ ಸ್ವಾರ್ಥದಿಂದ ಕೂಡಿರಬಾರ್ದು. ನನಗೆ ಪುಣ್ಯ ಬರಲಿ ಅಂತ ಹೇಳಿ ನಾನೇನಾದರೂ ದಾನ ಮಾಡಿದೀವಂದ್ರೆ, ನಾವೇನಾದರೂ ದಾಸೋಹ ಮಾಡಿದೀವಂದ್ರೆ ಅದು ಆಗೋದಿಲ್ಲ. ಅದಕ್ಕಂತಾರೆ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ನಾವು ಮನಸ್ಸಿರ್ಲಾರ್ದ ಏನಾದರೂ ಒಂದು ಸ್ವಾರ್ಥಕ್ಕೋಸ್ಕರ ನಾವು ಅದನ್ ಮಾಡ್ತೀವಿ ಇದನ್ ಮಾಡ್ತೀವಿ ಅಂತ ಇಕ್ಕೊಂಡು ಹೇಳಿ ಮಾಡಿದ್ರೆ ಅದು ಎಂದಿಗೂ ದಂಡಿಗೆ ಹತ್ತೋದಿಲ್ಲ. ನಿಸ್ವಾರ್ಥ ಮನೋಭಾವದಿಂದ ನನಗೇನೂ ಬೇಕಾಗಿಲ್ಲ, ನನ್ನ ತೃಪ್ತಿಗಾಗಿ, ನನ್ನ ಮನಸ್ಸಿನ ಸಂತೃಪ್ತಿಗಾಗಿ ನಾನು ಮಾಡ್ತೀನಿ ಅನ್ನುವಂಥ ಭಾವ ಏನಿದೆಯಲ್ಲ, ಇದು ನಮ್ಮಲ್ಲಿರ್ಬೇಕು. ಸುಮ್ಮನೆ ಆಗೋದಿಲ್ಲ ಅದು. ಹೆಂಗ್ ಬರ್ತದ? ಈಗ ನೀವು ಕತಿ ಕೇಳ್ತೀರಿ, ದ್ರೌಪದಿಗೆ ಕೃಷ್ಣ ಪರಮಾತ್ಮ ಅಕ್ಷಯಾಂಬರವನ್ನ ಕೊಟ್ಟ ಅಂತ ಹೇಳಿ ಕೇಳ್ತೀರಿಲ್ರಿ ಮಹಾಭಾರತದೊಳಗೆ. ಅಕ್ಷಯಾಂಬರವನ್ನ ನೀಡಿದ ಅಂತ ಹೇಳಿ ಅಂದ್ರ ಆಕೆಯ ಸೀರೆಯನ್ನ ಸೆಳೆಯುವಾಗ ಆತ ಆಕೆಗೆ ದಿವ್ಯಾಂಬರವನ್ನ ನೀಡಿ ಆಕೆಯನ್ನು ರಕ್ಷಣೆ ಮಾಡಿದ ಅಂತೇಳಿ. ಸುಮ್ಮನೆ ಅಲ್ಲ ಅದು, ಸುಮ್ಮನೆ ಆಗಂಗಿಲ್ಲ. ಆಕೆ ಒಂದು ಸಾರಿ ನದಿ ದಂಡೆಯೊಳಗ ತನ್ನ ಗೆಳತಿಯರ ಜೊತೆಗೆ ಅಡ್ಡಾಡ್ತಿರ್ತಾಳ. ಆಕೆ ಅಡ್ಡಾಡೋ ಕಾಲಕ್ಕ ಆ ನದಿಯೊಳಗ ಸಾಯಂಕಾಲ ಅಲ್ಲಿ ಒಬ್ಬ ಋಷಿ ಸ್ನಾನ ಮಾಡಿ ತನ್ನ ಪೂಜಾದಿ ಕ್ರಿಯೆಗಳಿಗೆ ಹೋಗ್ಬೇಕು ಅಂತ ಇಕ್ಕೊಂಡು ಹೇಳಿ ಸ್ನಾನಕ್ಕಿಳಿದಿರ್ತಾನ. ಅವಾಗ ಏನಾಗ್ತದ, ಬಟ್ಟೆಗಳು ನದಿ ದಂಡಿ ಮೇಲೆ ಇರ್ತಾವ, ಕೌಪಿನ ಮೇಲೆ ಸ್ನಾನಕ್ಕೆ ಹೋಗಿರ್ತಾನ. ಆ ಹೊಳೆಯ ಸೆಳೆವಿಗೆ ಉಟ್ಟಿರ್ತಕ್ಕಂಥ ಬಟ್ಟೆ ಕೊಚ್ಕೊಂಡು ಹೋಗಿಬಿಡ್ತದ. ಅವಾಗ ಅಲ್ಲೇ ನಿಂದಿರ್ತಾನೆ. ಇಲ್ಲೆಲ್ಲ ಹೆಣ್ಮಕ್ಳಿದ್ದರಲ್ಲ, ಇವರು ಹೋದ ಮೇಲೆ ನಾನು ಬರಬೇಕು ಅಂತ ಅಲ್ಲಿ ನಿಂತಿರ್ತಾನೋ. ಅವಾಗ ಆ ದ್ರೌಪದಿ ಆಕೆಯ ಸಖಿಯರು ಏನಂತಾರೆ, ಯಾರೋ ಋಷಿಗಳಿದ್ದಾರೆ, ಅವರು ಸ್ನಾನ ಮಾಡಿ ಬರಲಿ, ಅವರಿಗೆ ನಮಸ್ಕಾರ ಮಾಡಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ತಿಳ್ಕೊಂಡೇಳಿ ಅವ್ರು ನಿಂದಿರ್ತಾರೆ. ನಮಸ್ಕಾರ ಮಾಡಕ್ ಅಂತೇಳಿ ಅವ್ರು ನಿಲ್ತಾರೋ, ಅವ್ರು ಹೋದ ಮೇಲೆ ಬಂದ್ರ ಆತ ನೀವು ನೀರಾಗ ನಿಲ್ತಾನೋ.
ಬಹಳ ತನಕ ಕೊನೆಗೆ ಆ ದ್ರೌಪದಿ ಹೇಳ್ತಾಳೆ, ಗುರುಗಳೇ ನೀವು ಹೊರಗೆ ಬಂದ್ರೆ ನಾವು ದರ್ಶನ ತಗೊಂಡು ಹೋಗ್ತೀವಿ. ಅವಾಗ ಅವ್ರು ಹೇಳಿದ್ರು, ನಾನು ಬರೋ ಪರಿಸ್ಥಿತಿಯೊಳಗೆ ಇಲ್ಲವಾ ಅಂತಂದ್ರು ಅವರು. ಆಕೆಗೆ ಅರ್ಥ ಆಯ್ತು. ತಿಳ್ಕೊಂಡಂಥ ದ್ರೌಪದಿ ಏನ್ ಮಾಡ್ತಾಳೆ, ತಾನು ಹುಟ್ಟಿರ್ತಕ್ಕಂಥ ಕಿಮ್ಮತ್ತಿನ ಪೀತಾಂಬರವನ್ನೇ ಶರಗನ್ನೇ ಹರಿದು ನೀರಿನೊಳಗೆ ಬಿಡ್ತಾಳೆ. ಆ ಬಟ್ಟೆಯನ್ನ ತಗೊಂಡು ತೊಟ್ಟುಕೊಂಡು ಹೊರಗೆ ಬಂದಿರತಕ್ಕಂಥ ಋಷಿಗೆ ದರ್ಶನವನ್ನ ಮಾಡ್ತಾರೆ. ಅವಾಗ ಋಷಿ ಆಕೆಗೆ ಅನುಗ್ರಹ ಮಾಡ್ತಾನೆ, ನನ್ನ ಕಷ್ಟದ ಕಾಲದೊಳಗ ನನ್ನ ಮರ್ಯಾದೆಯನ್ನು ಕಾಯ್ದಿರ್ತಕ್ಕಂಥ ನಿನಗ ನಿನ್ನ ಕಷ್ಟದ ಕಾಲದೊಳಗ ನಿನ್ನ ಮರ್ಯಾದೆಯನ್ನು ರಕ್ಷಿಸುವಂಥ ಒಂದು ಸಂದರ್ಭ ನಿನಗೆ ಕಾಪಾಡ್ತತಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಸುಮ್ಮನೆ ಅಲ್ರಿ, ಇಲ್ಲಿ ಮಾಡಿದ ಭಕ್ತಿಯ ಫಲ ಅಲ್ಲಿ ಕೃಷ್ಣ ಪರಮಾತ್ಮ ಕೊಟ್ಟ ಅಂತ ಹೇಳ್ತಾರೆ. ಅವಂದೇನೇನು ಮಿಲ್ ಐತೇನ್ರಿ ಅರ್ಬಿದ ಕೊಟ್ಟನಕ್? ಏನು ಬಾಂಬೆ ಡೈಯಿಂಗ್ ಮಿಲ್ಲದ ಓನರು ಅವ. ಎಲ್ಲಿದ್ ಕೊಡ್ತಾನ ಅವ? ಎಲ್ಲಿದ್ ಕೊಟ್ಟ? ಅವು ಕೊಟ್ಟದ್ದಲ್ಲ, ಆ ದ್ರೌಪದಿ ಮಾಡಿದ ಪುಣ್ಯದ ಫಲ ಅಲ್ಲಿ ಅಕ್ಷಯ ಅಂಬರವಾಗಿ ಬರ್ತದ. ಆ ಕಾರಣಕ್ಕ ಇವತ್ತು ನಾವು ಏನಾದರೂ ಒಳ್ಳೆಯದನ್ನು ಮಾಡಿದೀವಿ ಅಂತಂದ್ರೆ ನಮಗ ಯಾವುದೋ ರೂಪದೊಳಗೆ ನಮಗೆ ಬಂದು ಅದು ತಟ್ತದ ಫಲ. ನಾವು ಮಾಡಲೇ ಇಲ್ಲ ಅಂತಂತಂದ್ರೆ ನಮಗೆ ಹೆಂಗದು ಸಿಗೋದಕ್ಕೆ ಸಾಧ್ಯ ಆಗ್ತದ? ಆ ಹಿನ್ನೆಲೆಯೊಳಗ ಇವತ್ತ ಒಳ್ಳೆಯದನ್ನ ಬಯಸುವಂಥ, ಒಳ್ಳೆಯದನ್ನ ತಿಳಿದುಕೊಂಡು ಮಾಡುವಂಥ ಒಂದು ಭಾವ ಏನಿದೆ, ಶರಣರು ಹೆಣ್ಣನ್ನ ಕೀಳಾಗಿ ನೋಡ್ಲಿಲ್ಲ. ಪರಮಹಂಸರು ಏನ್ ಹೇಳಿದ್ರು? ಜಗತ್ತಿನ ಕಣ್ಣಿಗೆ ಸತಿಪತಿಗಳು, ಅಂತರಂಗದೊಳಗ ನಾವು ತಾಯಿ ಮಕ್ಕಳು ಅನ್ನುವಂಥ ಭಾವವನ್ನು ಹೇಳಿದ್ರಲ್ಲ. ಅದಕ್ಕೆ ಭಾಳ ಮಂದಿ ಅಂತಾರೆ ಹೆಣ್ಣು ಕೆಟ್ಟ, ಹೆಣ್ಣು ಕೆಟ್ಟ ಅಂತ ಹೇಳಿ. ಹೆಣ್ಣು ಕೆಟ್ಟ ಅಲ್ಲ, ಹೆಂಡತಿ ಕೆಟ್ಟ. ಯಾಕ ಈಗ ನೋಡ್ರಿ, ಹೆಂಡತಿಯನ್ನ ಹೇಳಬೇಕಾದ್ರೆ ಧರ್ಮ ಪತ್ನಿ ಅಂತ ಹೇಳ್ತಾರೆ. ಬರೇ ಪತ್ನಿ ಆಗಬಾರ್ದು, ಧರ್ಮ ಪತ್ನಿ ಆಗಬೇಕು. ಧರ್ಮ ಪತ್ನಿ ಅಂತಂದ್ರೆ ಧರ್ಮ ಮಾರ್ಗದಲ್ಲಿರುವಂಥವಳು. ಅಂಥ ಧರ್ಮ ಮಾರ್ಗದಲ್ಲಿರ್ತಕ್ಕಂಥ ಪತ್ನಿಯಿಂದ ಪತಿಗೆ ಒಂದು ವ್ಯವಸ್ಥೆ ಇರ್ತದ, ಒಂದು ಗೌರವ ಇರ್ತದ, ಒಂದು ಪುಣ್ಯ ಫಲ ಪ್ರಾಪ್ತಿ ಇರ್ತದ. ಆ ಕಾರಣಕ್ಕ ಇಲ್ಲಿ ಅಂಥ ಒಂದು ಭಾವದಿಂದ ಶರಣರು ಹೆಣ್ಣನ್ನ ಕೆಟ್ಟ ಭಾವನೆಯಿಂದ ನೋಡ್ಲಿಲ್ಲ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ನೋಡ್ರಿ, ಹೆಣ್ಣು ನಾವು ಬರೀ ಹೆಣ್ಣು ಅಂತ ನೋಡ್ತೀವಿ, ಹೆಣ್ಣನ್ನ ಹಂಗ ನೋಡೋದಿಲ್ಲ. ಹೆಣ್ಣು ಶ್ರೇಷ್ಠ, ಪವಿತ್ರ, ತಾಯಿ ಅನ್ನೋ ಭಾವನೆಯೊಳಗ ಹೆಣ್ಣನ್ನ ನೋಡುವಂಥ ಭಾವ ನಮ್ಮದಾಗಬೇಕು ಅನ್ನತಕ್ಕಂಥ ಮಾತನ್ನ ಇಲ್ಲಿ ನಾವು ಗಮನಿಸ್ಬೇಕು. ಬೇರೆ ಬೇರೆ ದೇಶದ ಸಂಸ್ಕೃತಿಗೂ ನಮ್ಮ ಸಂಸ್ಕೃತಿಗೂ ಬಹಳ ವ್ಯತ್ಯಾಸದ. ಬೇರೆ ರಾಷ್ಟ್ರದೊಳಗೆ ಹೆಂಗೈತಿ ವ್ಯವಸ್ಥೆ?
ತಾಯಿಯನ್ನ ಹೊರತುಪಡಿಸಿ ಇನ್ನುಳಿದವರೆಲ್ಲರೂ ತನ್ನ ಪತ್ನಿಯಂತೆ ನೋಡುವಂಥ ಸಂಸ್ಕಾರವನ್ನು ನಾವು ಕಾಣ್ತೀವಿ. ಆದ್ರೆ ಭಾರತ ದೇಶದ ಸಂಸ್ಕೃತಿ ಅಂತದ್ದು ಅಂತಂದ್ರೆ ಜನ್ಮ ನೀಡಿದ ತಾಯಿ ಅಷ್ಟೇ ಅಲ್ಲ, ಹೆಂಡತಿಯನ್ನ ಹೊರತುಪಡಿಸಿ ಇನ್ನುಳಿದವರೆಲ್ಲರೂ ನನ್ನ ತಾಯಿ ಸಮಾನ ಅಂತ ಹೇಳುವಂಥ ಸಂಸ್ಕೃತಿ, ಸಂಸ್ಕಾರ ಇದು ಭಾರತ ದೇಶದ ನಾಡಿನ ಸಂಸ್ಕೃತಿ ಅನ್ನೋದನ್ನ ನಾವು ಮರಿಬಾರದು. ಇಲ್ಲಿ ಇಂಥ ಶರಣರ ದೃಷ್ಟಿಯೊಳಗ, ಶರಣರ ಒಂದು ಪರಿಕಲ್ಪನೆಯೊಳಗ ಎಷ್ಟು ಅದ್ಭುತವಾಗಿ ಕಟ್ಟಿಕೊಡ್ತಾರೆ ಅಂತಂದ್ರೆ, ಸತಿಪತಿಗಳು ಒಂದಾಗಿ ಮಾಡ್ತಕ್ಕಂಥ ಭಕ್ತಿಯನ್ನ ದೇವರಿಗೆ ಸಮರ್ಪಿಸ್ತಾರೆ. ನೀವು ಈ ಕಂಬಿ ಹಾಡಿನೊಳಗೂ ಒಂದು ಬರ್ತದ ನೋಡ್ರಿ, ಏನೋ ಗಂಡ ಹೆಂಡಿರ ಮನವೊಂದಾದರೆ ನಂದಾದೀಪ ಮಲ್ಲಯ್ಯ. ನಂದಾದೀಪ, ನಾವು ಮನೆಯೊಳಗ ನಂದಾದೀಪ ಹಚ್ತೀವಿ. ಗಂಡ ಹೆಂಡಿರ ಮನವೊಂದಾದರೆ ನಂದಾದೀಪ ಮಲ್ಲಯ್ಯ. ನಂದಾದೀಪವನ್ನು ಹಚ್ತೀವಿ ನಾವು ಎಲ್ಲಿ? ಮನೆಯೊಳಗೆ. ಯಾವಾಗ ಅದು ದಸರಾದಾಗ ಏನು ಹಚ್ತೀರಿ ನೋಡ್ರಿ, ನವರಾತ್ರಿಯೊಳಗೆ ನಂದಾದೀಪ ಅಂತ ಇಡ್ತಾರೆ. ಅಂದ್ರೆ ದೀಪ ಆರ್ಲಾರ್ದಂಗೆ ನೋಡ್ಕೊಳ್ಳೋದು, ದೀಪ ಆರ್ಲಾರ್ದಂಗೆ ಕಾಯ್ಕೊಂಡಿರೋದಕ್ಕೆ ನಂದಾದೀಪ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಹೇಳ್ತಾನೆ, ಇದು ನಂದಾದೀಪ ಅಲ್ಲ. ಯಾವುದು ನಂದಾದೀಪ ಅಂದ್ರೆ ಸತಿಪತಿಗಳಿಬ್ಬರ ಮನಸ್ಸು ಒಂದೇ ಆಗಿತ್ತು ಅಂತಂದ್ರ ಅವಾಗ ಅದು ನಂದಾದೀಪ ಆಗ್ತದ ಹೊರತು ಇರ್ಲಿಲ್ಲ ಅಂದ್ರೆ ಸುಮ್ಮನೆ ಹಚ್ಚಬೇಕು ಹಚ್ತೀವಿ, ಆರಿಸ್ಬೇಕು ಆರಿಸ್ತೀವಿ ಅಷ್ಟೇ, ಮತ್ತೇನಿಲ್ಲ. ಈಗ ನೋಡ್ರಿ, ಬಹಳ ಮಂದಿ ಈಗ ಪೂಜಾಕದು ಪಾದ ಪೂಜೆಗೆ ಹೋದಾಗ ಅದು ಆರತಿ ಮಾಡ್ತಿರ್ತಾರೆ. ಪೂಜೆ ಮುಗಿದ್ ಆರತಿ ಮಾಡುವಾಗ ಅಕಸ್ಮಾತ್ ಆರತಿ ಆರಿತಂದ್ರ ಅಯ್ಯೋ ಅಂತಾರಿಲ್ರಿ, ಅಯ್ಯೋ ಮಾಡ್ತಾರ. ಆರತಿ ಆರಿತಂದ್ರೆ ಅಯ್ಯೋ ಅಂತಾರ. ಒಂದ್ಸಲ ಹಿಂಗಾಯ್ತು, ಬೆಳಗುವಾಗ ನಮಗ್ ಬೆಳಗುವಾಗ ಆರತಿ ಆರಿತು, ಅದು ಎಟ್ಟು ಅವ್ರ ತಲೆಯಾಗಿ ಇಟ್ಕೊಂಡ್ರು ಅಂತಂದ್ರ ತಿರುಗಿ ಒಂದು ವಾರ ಬಿಟ್ಟ ನಂತರ ಮತ್ತೆ ಗಾಡಿ ಮಾಡ್ಕೊಂಡು ಹಂದಿಗುಂದಕ್ಕೆ ಬಂದ್ರು. ಏನಿಲ್ರಿ ನಿಮ್ಮನ್ ಬಿಟ್ಟ ಎದಕ್ಕ, ನೀವು ಮೊನ್ನೆ ಬಂದಾಗ ಆರತಿ ಮಾಡುವಾಗ ಆರತಿ ಆರಿತು, ಏನ್ ಅಪಶಕುನ, ಏನ್ರಿ ಕೆಟ್ಟ ಆಕತಿ ಏನೋ ಅಂತ ನಮಗ್ ಭಯ ಅನಿಸೈತ್ರಿ ಅಂತೇಳಿ. ಹಂಗಿದ್ರೆ ನೀವು ಆರತಿನ ಹಚ್ಚಾಕ್ ಹೋಗ್ಬೇಡ್ರಿ, ಇನ್ಯಾನ್ ಆರತಿನ ಹಚ್ಚಾಕ್ ಹೋಗ್ಬೇಡ್ರಿ. ಅದರ ಹೆಸರೇನು? ಆರತಿ. ಅದು ಆರ್ತತಿ ಅಂತೇಳಿ ಅದಕ್ಕೆ ಆರತಿ ಅಂದಾರ. ಅದು ಅರುದ ಅದ್ರದ್ದು ಕೆಲಸ, ಅದು ಆರ್ತತಿ, ನೀವು ಹಚ್ಚೋದು ಇಟ ತೆಗೆದಿರ್ತೈತಿ. ಆರತಿ ಆರ್ತು ಏನಾತು ಇಂಥವೆಲ್ಲ ಇವು ಹುಚ್ಚು ಕಲ್ಪನೆಗಳು, ಇವನ್ನು ಬಿಟ್ಟು ಬಿಡ್ಬೇಕು. ಯಾವುದೇ ಪೂಜೆಯನ್ನ ಮಾಡ್ರಿ, ಏನೇ ಮಾಡ್ರಿ, ಇಂಥವನ್ನೆಲ್ಲ ತಲೆಯಾಗ ಹಾಕೊಂಡು ಮನಸ್ಸಿಗೆ ನೋವು ಮಾಡಿಕೊಂಡು ಏನಾಕತ್ತೋ ಏನೋ, ಏನಾತೋ ಏನೋ, ಏನೂ ಆಗೋದಿಲ್ಲ.
ಏನ್ರಿ, ಬಾರದು ಬಪ್ಪದು, ಬಪ್ಪದು ತಪ್ಪದು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಏನು ಬಂದದ್ದು ಬರ್ಲಿ, ಏನ್ ಬರ್ತದ ಬರ್ಲಿ, ಬಂದದ್ದೆಲ್ಲ ಬರಲಿ, ಮ್ಯಾಲ ಗುರುವಿನ ದಯಾ ಒಂದಿರ್ಲಿ ಅನ್ನುವಂಥ ಭಾವ ನಮ್ಮದಾದ್ರೆ ಸಾಕು. ನಮ್ಮಷ್ಟು ನೆಮ್ಮದಿಯ ಬದುಕನ್ನ ಬೇರೆ ಯಾರು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ.